ನಮಸ್ಕಾರ ಸ್ನೇಹಿತರೆ, ಮದುವೆಯಾದ ಹೆಂಗಸರು ಮನೆಯಲ್ಲಿ ದೇವರ ಪೂಜೆ ಮಾಡುವಾಗ ಯಾರಾದರೂ ಅಕ್ಕಪಕ್ಕದ ಮುತ್ತೈದೆ ಹೆಂಗಸರು ಮತ್ತು ಅಪರಿಚಿತ ಹೆಂಗಸರು ಮನೆಗೆ ಬಂದರೆ ಆ ಹೆಂಗಸರಿಗೆ ಅರಿಶಿನ ಕುಂಕುಮ ಕೊಡದೆ ವಾಪಸ್ ಕಳುಹಿಸಬೇಡಿ. ಭಿಕ್ಷುಕಿಯಾದರೂ ಮುತ್ತೈದೆ ಹೆಂಗಸು ನಿಮ್ಮ ಮನೆಯ ಬಾಗಿಲಿಗೆ ಬಂದರೆ ಕೈಲಾದ ಸಹಾಯ ಮಾಡಿ, ಅರಿಶಿನ ಕುಂಕುಮವನ್ನು ಕೊಟ್ಟು ಕಳುಹಿಸಿ. ಈ ಹೆಂಗಸು ಭಿಕ್ಷುಕಿ, ಸ್ನಾನ ಮಾಡಿಲ್ಲ, ಕೊಳಕು ಬಟ್ಟೆ ಹಾಕಿದ್ದಾರೆ ಎಂದು ಭೇದ ಭಾವ ಮಾಡಬೇಡಿ. ಹಳಸಿದ ಊಟವನ್ನು ಕೂಡ ಕೊಟ್ಟು ಕಳುಹಿಸಬೇಡಿ. ಕೆಲವೊಂದು ಸಮಯದಲ್ಲಿ ಮನೆಯಲ್ಲಿ ಪೂಜಿಸುವ ಹೆಂಗಸನ್ನು ಪರೀಕ್ಷೆ ಮಾಡುವುದಕ್ಕಾಗಿಯೇ ಭಿಕ್ಷುಕಿಯ ರೂಪದಲ್ಲಿ ದೇವತೆಗಳೇ ನಿಮ್ಮ ಮನೆಗೆ ಬಂದು ನಿಮ್ಮನ್ನು ಪರೀಕ್ಷೆ ಮಾಡಬಹುದು, ಅರ್ಥ ಮಾಡಿಕೊಳ್ಳಿ. ಆಗ ಭಿಕ್ಷುಕಿ ಎಂದು ಕೊಡದಿದ್ದರೆ ನಿಮ್ಮ ಗಂಡನಿಗೆ ಆಯಸ್ಸು ಕಡಿಮೆಯಾಗುತ್ತದೆ, ಕುಟುಂಬದಲ್ಲಿ ತೊಂದರೆಗಳು ಹೆಚ್ಚಾಗುತ್ತದೆ. ಆದ್ದರಿಂದ ಭಿಕ್ಷುಕಿ ಹೆಂಗಸು ಪೂಜಾ ಸಮಯಕ್ಕೆ ಮನೆಯ ಹತ್ತಿರ ಬಂದರೆ ಅರಿಶಿನ ಕುಂಕುಮ ಹೂವನ್ನು ಕೊಟ್ಟು ಕಳುಹಿಸಿ. ಆಗ ದೇವರಿಗೆ ಪೂಜಿಸುವ ಹೆಣ್ಣಿನ ಸಂಸ್ಕಾರ ಮತ್ತು ಭಕ್ತಿ ದೇವತೆಗಳಿಗೆ ತುಂಬ ಇಷ್ಟವಾಗುತ್ತದೆ. ಆಗ ನಿಮ್ಮ ಕುಟುಂಬಕ್ಕೆ ದೇವರು ಆಶೀರ್ವದಿಸುತ್ತಾರೆ, ಕೇಳಿದೆಲ್ಲವನ್ನು ಶೀಘ್ರದಲ್ಲಿಯೇ ಕೊಡುತ್ತಾರೆ. ಗಂಡ ಹೆಂಡತಿ ಶಾಶ್ವತವಾಗಿ ಜೊತೆಯಲ್ಲಿಯೇ ಸಂತೋಷವಾಗಿರಲಿ ಎಂದು ಆಶೀರ್ವದಿಸುತ್ತಾರೆ. ಭಿಕ್ಷುಕರನ್ನು ಕೆಳಜಾತಿ ಎಂದು ನಿಂದನೆ ದಯವಿಟ್ಟು ಯಾರು ಕೂಡ ಮಾಡಬೇಡಿ. ಭಿಕ್ಷುಕರು ಕೂಡ ದೇವರ ಮಕ್ಕಳುಗಳೇ. ಕೆಸರಲ್ಲಿ ಬೆಳೆದ ತಾವರೆ ಹೂವು ದೇವರಿಗೆ ಇಷ್ಟ, ಮನೆಯ ಮುಂದೆ ಬೆಳೆದ ಮಲ್ಲಿಗೆ ಹೂವು ಕೂಡ ದೇವರಿಗೆ ಇಷ್ಟ. ಅಂದರೆ ದೇವರಿಗೆ ಭಿಕ್ಷುಕರು ಶ್ರೀಮಂತರು ಎಂಬ ಭೇದ ಭಾವ ಇರುವುದಿಲ್ಲ. ಭಿಕ್ಷುಕರ ಹತ್ತಿರ ಹಣ ಇರುವುದಿಲ್ಲ, ನಿಮ್ಮ ಹತ್ತಿರ ಹಣ ಇರುತ್ತೆ ಅಷ್ಟೇ. ನಿಮ್ಮ ಯಜಮಾನನಿಗೆ ಅಂದರೆ ಗಂಡನಿಗೆ ಯಾವುದಾದರೂ ಕಂಟಕವಿದ್ದರೆ ಪರಿಹರಿಸುವುದಕ್ಕಾಗಿಯೇ ಮುತ್ತೈದೆ ಹೆಂಗಸರನ್ನು ದೇವತೆಗಳು ಕಳಿಸಿರುತ್ತಾರೆ. ಅಂದರೆ ಒಳ್ಳೆಯ ಸಮಯದಲ್ಲಿ ದೇವರೇ ಮುತ್ತೈದೆ ಹೆಂಗಸರಂತೆ ನಿಮ್ಮ ಮನೆಗೆ ಬಂದಿರುತ್ತಾರೆ. ಆಗ ಮುತ್ತೈದೆ ಹೆಂಗಸರಿಗೆ ಅರಿಶಿನ ಕುಂಕುಮ ಹೂವು ಕೊಟ್ಟರೆ ಆ ಮುತ್ತೈದೆ ಹೆಂಗಸರು ಕೂಡ ನಿಮಗೂ ಕೊಡುತ್ತಾರೆ. ಆಗ ನಿಮ್ಮ ಗಂಡನಿಗೆ ಇರುವ ಕಂಟಕ ಕಳೆದು ಹೋಗುತ್ತದೆ, ಆಯಸ್ಸು ವೃದ್ಧಿಯಾಗುತ್ತದೆ, ಹೆಂಡತಿಯ ಮುತ್ತೈದೆಯ ಭಾಗ್ಯ ಶಾಶ್ವತವಾಗಿ ಗಟ್ಟಿಯಾಗಿರುತ್ತದೆ. ಕೊಡದಿದ್ದರೆ ನಿಮ್ಮ ಗಂಡನಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಮುತ್ತೈದೆಯರು ಎಲ್ಲರ ಮನೆಗೂ ಪೂಜೆಯ ಸಮಯದಲ್ಲಿ ಹೋಗುವುದಿಲ್ಲ, ಹೋದರೆ ಆ ಮನೆಗೆ ಅದೃಷ್ಟ. ಅದನ್ನು ಪ್ರತಿಯೊಬ್ಬ ಹೆಂಗಸು ಅರ್ಥ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವು ಊಟ ಮಾಡುವಾಗ ಅಕ್ಕಪಕ್ಕದವರು, ಅಪರಿಚಿತ ವ್ಯಕ್ತಿಗಳು, ನೆಂಟರು ಮನೆಗೆ ಬಂದಾಗ ಆ ವ್ಯಕ್ತಿಗಳು ನಾನು ಊಟ ಮಾಡುವಾಗಲೇ ಯಾಕೆ ಬಂದರು ಎಂದು ಕೋಪಿಸಿಕೊಳ್ಳಬೇಡಿ. ಕಣ್ಣು ದೃಷ್ಟಿಯಾಗುತ್ತದೆ ಎಂದು ಊಟವನ್ನು ಬಚ್ಚಿಟ್ಟುಕೊಳ್ಳಬೇಡಿ. ಆ ವ್ಯಕ್ತಿಗಳು ನಮಗೂ ಊಟ ಕೊಡು ಎಂದು ಕೇಳುತ್ತಾರೆ ಎಂಬ ಸ್ವಾರ್ಥಕ್ಕೆ ಆ ವ್ಯಕ್ತಿಗಳು ಹೋದ ನಂತರ ದಯವಿಟ್ಟು ಊಟವನ್ನು ಮಾಡಬೇಡಿ. ಅನ್ನದ ಋಣ ಇಲ್ಲದೆ ಯಾರು ಕೂಡ ನಿಮ್ಮ ಮನೆಯ ಬಾಗಿಲಿಗೆ ಬರುವುದಿಲ್ಲ.
ಬಂದರೂ ಕೂಡ ನೀವು ಎಷ್ಟೇ ಹಿಂಸೆ ಮಾಡಿದರೂ ಊಟ ಮಾಡುವುದಿಲ್ಲ. ಅನ್ನದ ಋಣವಿಲ್ಲದೆ ಭಿಕ್ಷುಕನು ಕೂಡ ಊಟ ಮಾಡುವುದಿಲ್ಲ, ಪ್ರಾಣಿ ಪಕ್ಷಿಗಳು ಕೂಡ ಬರುವುದಿಲ್ಲ. ಬಹುಶಃ ಆ ವ್ಯಕ್ತಿಗಳು ನಿಮ್ಮ ಮನೆಗೆ ಬಂದು ಊಟ ಇದೆ ಎಂದು ಕೇಳಿದರೆ ಊಟ ಇದ್ದು ಇಲ್ಲ ಎಂದು ಹೇಳಬೇಡಿ. ಶಾಶ್ವತವಾಗಿ ದೇವರು ನಿಮ್ಮಿಂದ ಅನ್ನವನ್ನು ಕಿತ್ತುಕೊಳ್ಳುತ್ತದೆ. ಊಟ ಇಲ್ಲದಿದ್ದರೆ ಇಲ್ಲ ಎಂದು ಹೇಳಿ. ಆದರೆ ಊಟ ಕೇಳಿದ ವ್ಯಕ್ತಿಗಳನ್ನು ಬರೀ ಕೈಯಲ್ಲಿ ಮಾತ್ರ ಕಳುಹಿಸಬೇಡಿ. ನಿಮ್ಮ ಮನೆಯಲ್ಲಿ ತಿನ್ನಲು ಏನಿರುತ್ತೋ ಅದನ್ನೇ ಸ್ವಲ್ಪ ಕೊಟ್ಟು ಕಳುಹಿಸಿ. ಅಂದರೆ ಹಣ್ಣು, ಹಂಪಲ, ಸ್ನ್ಯಾಕ್ಸ್ಗಳನ್ನು ಕೊಟ್ಟು ಕಳುಹಿಸಿ. ದೇವರು ಎಲ್ಲರ ಮನೆಗೂ ಭಿಕ್ಷುಕರನ್ನಾಗಲಿ, ಅಕ್ಕಪಕ್ಕದ ವ್ಯಕ್ತಿಗಳನ್ನಾಗಲಿ, ನೆಂಟರುಗಳಾಗಲಿ ಊಟದ ಸಮಯದಲ್ಲಿ ಕಳುಹಿಸುವುದಿಲ್ಲ. ದೇವರಿಗೆ ಯಾರ ಮನೆ ಇಷ್ಟವಾಗುತ್ತದೆಯೋ ಮತ್ತು ಯಾರ ಮನೆಯಲ್ಲಿ ಇನ್ನೊಬ್ಬರಿಗೆ ಊಟ ಹಾಕಲು ಶಕ್ತಿ ಇದೆಯೋ ಅಂಥವರ ಮನೆಗೆ ನಿನ್ನ ಅನ್ನದ ಋಣ ಇಂತಹ ವ್ಯಕ್ತಿಗಳ ಮನೆಯಲ್ಲಿ ಇದೆ ಎಂದು ದೇವರು ಕಳಿಸಿರುತ್ತಾನೆ. ಅದನ್ನು ಪ್ರತಿಯೊಬ್ಬ ವ್ಯಕ್ತಿಯೂ ಅರ್ಥ ಮಾಡಿಕೊಳ್ಳಿ. ಆದ್ದರಿಂದ ಯಾವುದೇ ವ್ಯಕ್ತಿ ನೀವು ಊಟ ಮಾಡುತ್ತಿರುವಾಗ ಮನೆ ಹತ್ತಿರಕ್ಕೆ ಬಂದಾಗ ಬಾಯಿ ಮಾತಿಗಾದರೂ ಊಟ ಮಾಡಿ ಎಂದು ಹೇಳಬೇಕು. ಅನ್ನದ ಋಣವಿದ್ದರೆ ಆ ವ್ಯಕ್ತಿ ಊಟ ಮಾಡುತ್ತಾರೆ. ಅನ್ನದ ಋಣ ಇಲ್ಲದಿದ್ದರೆ ಎಷ್ಟೇ ಹಿಂಸೆ ಮಾಡಿದರೂ ಆ ವ್ಯಕ್ತಿ ನಿಮ್ಮ ಮನೆಯಲ್ಲಿ ಊಟ ಮಾಡುವುದಿಲ್ಲ. ಊಟ ಮಾಡಿದ್ದೇನೆ ಎಂದು ವಾಪಸ್ ಹೋಗುತ್ತಾರೆ. ಪ್ರತಿಯೊಬ್ಬರಿಗೂ ಅನ್ನ ಕೊಟ್ಟಿರುವುದೇ ದೇವರು. ದೇವರಿಗೆ ಕೆಲವೊಂದು ಸಮಯದಲ್ಲಿ ಎಲ್ಲರಿಗೂ ಊಟ ಕೊಡಲಾಗದೆ ಊಟ ಹಾಕುವವರ ಮನೆಗೆ ಹಸಿದ ವ್ಯಕ್ತಿಗಳನ್ನು ಕಳಿಸುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬರು ಮನೆ ಹತ್ತಿರಕ್ಕೆ ಬಂದಾಗ ಆ ವ್ಯಕ್ತಿಗಳನ್ನು ಊಟ ಮಾಡಿ ಎಂದು ಹೇಳಬೇಕು. ಊಟ ಮಾಡುತ್ತೇನೆ ಎಂದರೆ ಆ ತಕ್ಷಣ ಅಡುಗೆ ಮಾಡಿ ಬಡಿಸಿ. ಭಗವಂತ ನಿಮಗೆ ಕೊಟ್ಟಿದ್ದಕ್ಕಿಂತ ಇನ್ನಷ್ಟು ಹೆಚ್ಚು ಸಿರಿ ಸಂಪತ್ತನ್ನು ಕೊಡುತ್ತಾನೆ. ಎಲ್ಲ ಧರ್ಮ ಕರ್ಮಗಳು ಭಗವಂತನ ಪುಸ್ತಕದಲ್ಲಿರುತ್ತದೆ, ನೆನಪಿರಲಿ.